ಸರ್, ಕಾಂಗ್ರೆಸ್ ವಕ್ತಾರಾಗಿರುವಂತಹ ನಟರಾಜ್ ಗೌಡರು ಝೂಮ್ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ನಟರಾಜ್ ಗೌಡ್ರೆ, ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಟರಾಜ್ ಗೌಡ್ರೆ, ಈಗ DK Shivakumar ನಾನು ಡೆಲ್ಲಿಗೆ ಹೋಗಲ್ಲ ಹೋಗಲ್ಲ ಅಂತಾನೆ ಇವತ್ತು ಫ್ಲೈಟ್ ಹತ್ಬಿಟ್ರು. ಸಿದ್ದರಾಮಯ್ಯನವರು ಬಿಹಾರ್ ಚುನಾವಣೆ ಆದ್ಮೇಲೆ ಹೋಗ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನಾವು ಸಾಧ್ಯತೆಗಳಷ್ಟೇ ಅಂತ ಹೇಳ್ತಿದ್ವಿ, ಮಾಧ್ಯಮಗಳಲ್ಲಿ ಚರ್ಚೆ ಮಾಡ್ತಾ ಇದ್ವಿ, ಬಟ್ ಪಕ್ಕಾ ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ಪ್ರಕಾರ ಫಿಕ್ಸಾ ಅಂತ ನವೆಂಬರ್ ಕ್ರಾಂತಿ ಆಗೋದು?
ಇಲ್ಲ, ಈಗ ನೋಡಿ,
ಹ್ಮ್
ಬಹಳ ಯಾಕಂದ್ರೆ ಪ್ರತಿ ನಡೆಗೂ ಪ್ರತಿ ಕ್ರಿಯೆಗಳಿಗೆ ಒಂದು ವಿಶೇಷ ಅರ್ಥ ಕಲ್ಪಿಸುವಂಥದ್ದು ಏನೋ ಬಹಳ ಒಂಥರ ವಿಚಿತ್ರವಾದ ವರ್ತನೆ ನಡೀತಾ ಇದೆ ಅಂತ ಅನಿಸ್ತಾ ಇದೆ.
ಹ್ಮ್
ಯಾಕಂದ್ರೆ ಮಾನ್ಯ DK Shivakumar ಅವರು ಹೈಕಮಾಂಡ್ ನ ಮೀಟ್ ಮಾಡಕ್ ಹೋಗಿದ್ದಾರೆ.
ಹ್ಮ್
ಯಾಕೆ ಮೀಟ್ ಮಾಡಕ್ ಹೋಗಿದ್ದಾರೆ? ನಮ್ಮಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಜಿಲ್ಲಾ ಕಾಂಗ್ರೆಸ್ ಕಟ್ಟಡಗಳಿರ್ಬೇಕು ಅಂತ ಹೇಳಿ ತೀರ್ಮಾನ ಆಗಿತ್ತು.
ಹ್ಮ್
ಅದನ್ನ ಸತತವಾಗಿ ಬಹಳ ಬಹಳ ಜಿಲ್ಲೆಗಳಲ್ಲಿ ಇದಾವೆ, ಮುಂಚೆಯಿಂದಲೇ ಇದಾವೆ. ಈ ಬಾರಿ ಒಂದು ಕಡೆ ಬ್ಲಾಕ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಕಾಂಗ್ರೆಸ್ ಕಟ್ಟಡಗಳು ಕಟ್ಟಬೇಕಂತ, ಭವನಗಳು ಕಟ್ಟಬೇಕಂತಿತ್ತು. ಅದಕ್ಕಾಗಿ 100 ಜಾಗಗಳಲ್ಲಿ ಕಟ್ಟಡ ಕಟ್ಟುವಂತ ಒಂದು ತೀರ್ಮಾನ ಆಗಿತ್ತು.
ಹ್ಮ್
ಅದಕ್ಕೆ ಹೈಕಮಾಂಡ್ ಮಾನ್ಯ ಖರ್ಗೆ ಅವ್ರ ಜೊತೆ, ಮಾನ್ಯ rahul gandhi ಜೊತೆ ಚರ್ಚೆ ಮಾಡಿ ಅವರ ದಿನಾಂಕಗಳು ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ, ಆಮೇಲೆ ವಿವಿಧ ಬೇರೆ ಬೇರೆ ಕೆಲಸಗಳಿಗಾಗಿ ಮಾನ್ಯ DK Shivakumar ದೆಹಲಿಗೆ ಹೋಗಿದ್ದಾರೆ.
ಹ್ಮ್
ಅದಷ್ಟೇನೆ, ಮಾನ್ಯ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗೋದು ಹೌದು, ಹೋಗ್ತಾರೆ ಮುಂದಿನ ತಿಂಗಳು ಅಂತ ನಮಗೂ ಮಾಹಿತಿ ಇದೆ. ಕಾರಣ ಏನು, 2.5 ವರ್ಷಗಳ ನಂತರ ಸ್ವಾಭಾವಿಕವಾಗಿ ಮಂತ್ರಿಮಂಡಲ ಪುನರ್ರಚನೆ ಆಗತ್ತೆ, ಇದು ಮಾಹಿತಿ ಇರ್ತಕ್ಕಂಥದ್ದು.
ಹ್ಮ್ ಹೌದು.
ಪುನರ್ರಚನೆ ಅಂದ್ರೆ ಕೆಲವ್ರನ್ನ ಹೊಸದಾಗಿ ಒಳಗಡೆ ಇಂಡಕ್ಟ್ ಮಾಡ್ಕೋತಾರೆ, ಕೆಲವ್ರನ್ನ ಹೊರಗಿಡ್ತಾರೆ, ಕೆಲವು ಹೊಸಬರಿಗೆ ಅವಕಾಶ ಕೊಡ್ತಾರೆ, ಕೆಲವು ಹಿರಿಯರಿಗೆ ಅವಕಾಶ ಕೊಡ್ತಾರೆ.
ಹ್ಮ್
ಆ ತರ ಒಂದು ಬದಲಾವಣೆ ಆಗುತ್ತೆ ಅಂತ ಮಾಹಿತಿ ಇದೆ. ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಇಲ್ಲ.
ಹ್ಮ್
ಬಿಜೆಪಿ ಏನೋ ಖಡಾಖಂಡಿತವಾಗಿ ಮಾಹಿತಿ ಸಿಕ್ಬಿಟ್ಟದೆ. ಆರ್ ಅಶೋಕ್ ಅವರದ್ದು ಭವಿಷ್ಯ ಜ್ಯೋತಿಷಿಗಳಾಗ್ಬಿಟ್ಟಿದ್ದಾರೆ. ಕಳೆದ 2 ವರ್ಷದಿಂದ ಅವ್ರು ಬೇರೆ ಏನೂ ಮಾತಾಡಿಲ್ಲದ್ರು ಕೂಡ ಮುಖ್ಯಮಂತ್ರಿ ಬದಲಾವಣೆ ವಿಷಯಗಳ ಬಗ್ಗೆ ಬೇರೆ ಅವರು ರಸ್ತೆ ಗುಂಡಿ ಬಗ್ಗೆ ಮಾತಾಡ್ಲಿಲ್ಲ. ಈಗ ನಮ್ಮ ಗೋವಿಂದರಾಜ್, ಅಟ್ಲೀಸ್ಟ್ ಗೋವಿಂದರಾಜ್ ಆದ್ರೂ ಮಾತಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಅಂತ ಅವ್ರಿಗೆ ಆಸಕ್ತಿ ಇದೆ. ಆರ್ ಅಶೋಕ್ಗೆ ಆಸಕ್ತಿ ಇಲ್ಲ. ಆರ್ ಅಶೋಕ್ ಯಾವತ್ತಾದ್ರೂ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ದನ್ನ ನೀವು ಯಾವತ್ತ ನಾವು ನೀವು ಕೇಳಿದೀವ?
ಅಲ್ಲ, ನಿಮ್ಮ ಪಕ್ಷದವರೇ ಹೇಳ್ತಾರಲ್ಲ ಸರ್, ನಿಮ್ಮ ಪಕ್ಷದಲ್ಲೇ ಹೇಳಿದ್ರು ಬದಲಾವಣೆ ಆಗುತ್ತೆ, ಸಂಕ್ರಾಂತಿ ಸೆಪ್ಟೆಂಬರ್ ಆಗುತ್ತೆ ಅಂತ ನಿಮ್ಮವ್ರು ಹೇಳಿದ್ದು, ಬಿಜೆಪಿ ಹೇಳ್ತಾರೆ.
ಕೇವಲ ಮುಖ್ಯಮಂತ್ರಿ
ಬಟ್ ನಿಮ್ಮಲ್ಲಿ ಕೆಲವು ಶಾಸಕರು ಮತ್ತೆ ಬ್ಯಾಟಿಂಗ್ ಮಾಡ್ತಿದಾರಲ್ಲ ಸರ್.
ಇಲ್ಲ, ನನ್ನ ಪ್ರಭು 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 ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್
ಮಾನ್ಯ DK Shivakumar ಅವರು ಸಂಘಟನೆ ಮಾಡಿದ್ದಾರೆ, ಸಂಘಟನಾ ಚತುರ ಅವರು, ಬಹಳ ಪರಿಶ್ರಮದಿಂದ ಸಂಘಟನೆಯನ್ನ ಮಾಡಿ ಕರ್ನಾಟಕದಲ್ಲಿ 136 ಕ್ಷೇತ್ರ ಗೆಲ್ಲಲಿಕ್ಕೆ ಅವ್ರದ್ದು ಈಕ್ವಲ್ ಆದ ಕಾಡಿಗೆ ಒಂದು ಕೊಡುಗೆ ಇದೆ. ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ DK Shivakumar ಒಟ್ಟಾಗಿ ಹೋಗಿ ನಮ್ಮ ಮಾನ್ಯ ಖರ್ಗೆ ಅವರು ಮತ್ತೆ ಎಲ್ಲಾ ನಾಯಕರ ಸಾಮೂಹಿಕ ನಾಯಕತ್ವದಿಂದ ಬಂದಿದೆ.
ಹ್ಮ್
ಅವರಿಗೆ ಎರಡನೇ ಡೌಟ್ ಇಲ್ಲ. ಮಾನ್ಯ DK Shivakumar ಅವರು ಇವತ್ತು ಕೂಡ ಸರ್ಕಾರಕ್ಕೆ ಬಂದಿದ್ರು ಕೂಡ ಸಂಘಟನೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಹೌದು.
ಈಗ ಜಿಲ್ಲಾ ಕಟ್ಟಡಗಳನ್ನ, ಕಾಂಗ್ರೆಸ್ ಭವನಗಳನ್ನ ಯಾಕೆ ಕಟ್ಟಬೇಕು, ಎಂತ ಸಮಯದ ಅಂದ್ರೆ ನಿರಂತರ ಸಂಘಟನೆ, ನಿರಂತರ DK Shivakumar ಅವರು ಜಯಮಾನ.
ಹ್ಮ್
ಅವರ ಬದ್ಧತೆ, ಬದ್ಧತೆ, ಕಾಂಗ್ರೆಸ್ ಮೇಲೆ ಇರೋ ಬದ್ಧತೆ, ನಿಷ್ಠೆ ಅದನ್ನ ಯಾರು ಅಲ್ಲಗಳೆಲ್ಲ ಹಂಗ್ ಮಾಡ್ತಿದ್ದಾರೆ. ಆದ್ರೆ ಅವರ ಅಭಿಮಾನಿಗಳು ಕೆಲವರು ಅವ್ರ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದ್ದು ನಿಜ. ಅದು ಇವತ್ತು ಕೂಡ ಕೆಲವರು ಶಾಸಕರುಗಳು, ಕೆಲವು ಕಾರ್ಯಕರ್ತರು ಹೇಳ್ತಾನೆ ಇರ್ತಾರೆ. ಆದರೆ ಅದಕ್ಕೆ ಅವಕಾಶ ಇದೆಯಾ? ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡೋವರೆಗೂ, ಶಾಸಕಾಂಗ ಪಕ್ಷ ತೀರ್ಮಾನ ಮಾಡೋವರೆಗೂ ಯಾರೋ ಇಬ್ರು ಮೂರು ಜನ ದಾರಿ ಬೀದಿಲಿ ಮಾಧ್ಯಮದಲ್ಲಿ ಹೇಳ್ಬಿಟ್ರೆ ಅದು ಗೊಂದಲ ಮೂಡಿಸುತ್ತೆ ಹೊರತು ಅದರಿಂದ ಉಪಯೋಗ ಇಲ್ಲ ಅಂತ ಆಲ್ರೆಡಿ ಅವ್ರಿಗೆ ನೋಟಿಸ್ಗಳನ್ನ ಕೊಡಲಾಗಿದೆ.
ಅಲ್ಲ, ಯಾರೋ ಹೇಳಿದ್ದಲ್ಲ, ನಿಮ್ಮದೇ ಶಾಸಕರು
ಅದು
ಹೌದು.
ಹೇಳಿರ್ತಕ್ಕಂಥದ್ದು ನಟರಾಜ್ ಗೌಡ್ರೆ.
ನಾನ್ ನಮ್ಮವ್ರದೇ ಹೇಳ್ತಾ ಇರೋದು, ನಾನ್ ನಮ್ಮವ್ರದೇ ಹೇಳ್ತಾ ಇದ್ದೀನಿ ಗೋವಿಂದರಾಜ್. ನಾನು ನಮ್ಮ ಶಾಸಕರಲ್ಲಿದ್ದೆ ನಾನು ಹೇಳ್ತಾ ಇರೋದು, ನಮ್ಮ ಶಾಸಕರೇ ಆತರ ಹೇಳೋದ್ರಿಂದ ಗೊಂದಲ ಮೂಡಿತ್ತು, ಮಾಧ್ಯಮದಲ್ಲೂ ಬಿತ್ತರ ಬಹಳ ಸಲ ಬಿತ್ತರ ಆಯ್ತು.
ಅಲ್ಲ, ಬಟ್ DK Shivakumar ಅವರಂತೂ ಹೈಕಮಾಂಡ್ ಮೇಲೆ ನಿರಂತರ ಒತ್ತಡವನ್ನು ಹಾಕ್ತಾ ಇದ್ದಾರೆ, ನಿರಂತರವಾಗಿ ಪ್ರೆಷರ್ಗಳು ಹಾಕ್ತಿದಾರಂತೆ ಫೋನ್ ಕರೆಗಳ ಮೂಲಕ.
ಸೊ ಹಾಗಾಗಿ ಅದಕ್ಕೆ ಅವ್ರಿಗೆ ನೋಟಿಸ್
ಈಗಲೂ ಕೂಡ ಅದಕ್ಕೆ ಹೋಗಿದ್ದಾರೆ. ಅಂದ್ರೆ ಈಗ 100 ಕಾಂಗ್ರೆಸ್ ಕಟ್ಟಡಗಳು ಕೇವಲ ನೆಪ ಅಷ್ಟೇ, ಬಟ್ ಹೈಕಮಾಂಡ್ ಭೇಟಿ ಆಗ್ತಾರೆ, ತಮ್ಮ ಬೇಡಿಕೆ ಇಟ್ಟೇ ಇಡ್ತಾರೆ.
ಇಲ್ಲ. ಅದು ಈಗ ನೀವು ನಾವು ಕಲ್ಪನೆ ಮಾಡ್ಕೊಂತ ಇರೋದು, ಇದು ನೀವು ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇರೋದು. ಇದು ಇದನ್ನ ಈಗ ಕರಾರುವಕ್ಕಾಗಿ ಮೊನ್ನೆ DK Shivakumar ನಮ್ಮ ಅಜೆಂಡಾ ಇದು ಅಂತ ಏನಾದ್ರು ಹೇಳಿದಾರಾ? ನಮಗೆ ಬಂದಿರತಕ್ಕಂಥ ಅಧಿಕೃತ ಮಾಹಿತಿ ಏನಂದ್ರೆ ಕೆಪಿಸಿಸಿ ಕಟ್ಟಡಗಳನ್ನ ಕಟ್ತಾರೆ, ಎಲ್ಲ ಕಾಂಗ್ರೆಸ್ ಭವನಗಳನ್ನ ಕಟ್ತಾರೆ. ಅದಕ್ಕಾಗಿ ಅವರ ಸಮಯ ಮತ್ತೆ ದಿನಾಂಕಗಳನ್ನ ಮಾತಾಡ್ಲಿಕ್ಕೆ ಮತ್ತೆ ಸಂಘಟನೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಮಾತ್ರ ಮಾಹಿತಿ ಇದೆ.
ಅಲ್ಲ, ನಮಗೆ ಬಂದ ಮಾಹಿತಿ, ನಮಗೆ ಬಂದ ಮಾಹಿತಿ ಸರ್, ನಮಗೆ ಬಂದ ಮಾಹಿತಿ
ನಿಮಗೆ ಮಾಹಿತಿ ಇರೋದು ನನ್ ಖಂಡಿತ ಮಾಹಿತಿ ಇಲ್ಲ. ಆದ್ರೆ ಒಂದ್ ಸತ್ಯ ಹೇಳ್ಬೇಕಂದ್ರೆ
ಇಲ್ಲ.
ಯತೀಂದ್ರ ಅವರ ವಿರುದ್ಧ ಕಂಪ್ಲೇಂಟ್ ಕೊಡಕ್ ಹೋಗ್ತಿದ್ದಾರೆ, ನಾ ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಹೈಕಮಾಂಡ್ ಭೇಟಿಯಾಗಿ ಒಂದು ದೂರು ಕೊಡಕ್ ಹೋಗ್ತಿದ್ದಾರೆ, ಬಾಯಿ ಮುಚ್ಚಿ ಅವ್ರದ್ದು ಅಂತ ಹೇಳಿ.
ಒಂದೆಲ್ಲ ಮಾನ್ಯ ಯತೀಂದ್ರ ಅವ್ರು ಮಾತಾಡೋದನ್ನ ತಪ್ಪು ಅಂತ ಮಾನ್ಯ DK Shivakumar ಯಾವತ್ತು ಪರಿಗಣಿಸಕ್ ಸಾಧ್ಯ ಇಲ್ಲ, ಪರಿಗಣಿಸಲ್ಲ. ಯಾಕಂದ್ರೆ ಮಾನ್ಯ ಯತೀಂದ್ರ ಅವರು ಮುಖ್ಯಮಂತ್ರಿ ಕುರ್ಚಿಯ ವಿಷಯವಾಗ್ಲಿ ಆಗಬಹುದು, ಅಥವಾ ಕೆಪಿಸಿಸಿ ಅಧ್ಯಕ್ಷರ ವಿಷಯ ಆಗಬಹುದು, ಅಥವಾ ಮಂತ್ರಿಮಂಡಲ ರಚನೆಯ ಬಗ್ಗೆ ಯಾವುದೂ ಮಾತಾಡಿಲ್ಲ. ಅವ್ರು ಮಾತಾಡಿದ್ದು ವೈಚಾರಿಕತೆ, ಸೈದ್ಧಾಂತಿಕ ಬದ್ಧತೆ ಇರತಕ್ಕಂಥವ್ರು ಈ ಅಹಿಂದ ಮೂವ್ಮೆಂಟ್ ಅನ್ನ, ಒಂದು ಚಳುವಳಿಯನ್ನ, ಆಂದೋಲನವನ್ನ ಮುನ್ನಡೆಸಬೇಕು ಅಂತ ಹೇಳಿದೆ ಹೊರತು ಅದು ಮುಖ್ಯಮಂತ್ರಿ ಆಗ್ಬೇಕು, ಕೆಪಿಸಿ ಅಧ್ಯಕ್ಷರಾಗ್ಬೇಕು ಅಂತ ಹೇಳಿಲ್ಲ.
ಹೌದು,
ಸೊ ಹಾಗಾಗಿ ಅದನ್ನ ಯಾರು ತಪ್ಪಿಗೆ ಅರ್ಥೈಸೋದು ಮತ್ತೆ ಅದು ಅಗತ್ಯ ಇಲ್ಲ. ಮೊನ್ನೆ DK Shivakumar ಅದಕ್ಕೆಲ್ಲ ಹೋಗಿಲ್ಲ, ಅದೆಲ್ಲ ಊಹಾಪೋಹ. ತಾವ್ ಹೇಳ್ತಾ ಇರ್ತಕ್ಕಂಥದ್ದು ಅದು ಕಲ್ಪನೆ. ಯಾಕಂದ್ರೆ ಮೊನ್ನೆ DK Shivakumar ಅವರ ಕೆಪಿಸಿಸಿ ಅಧ್ಯಕ್ಷರಾಗಿರೋದ್ರಿಂದ ಯಾರಾದ್ರೂ ನಿಯಮ ಮೀರಿ ಪಕ್ಷಕ್ಕೆ ವ್ಯತಿರಿಕ್ತವಾಗಿ ಏನಾದ್ರು ಹೇಳಿಕೆ ಕೊಟ್ರೆ ಅವರೇ ನೇರವಾಗಿ ಅವ್ರ ಜೊತೆ ಮಾತಾಡ್ತಾರೆ, ದೂರವಾಣಿಲಿ ಮಾತಾಡ್ತಾರೆ, ಕರೆದು ಮಾತಾಡ್ತಾರೆ ಅಥವಾ ನೋಟಿಸ್ ಕೊಡ್ತಾರೆ ಹೊರತು ಹೈಕಮಾಂಡಿಗೆ ದೂರ್ ಕೊಡುವಂತ ಅವ್ರಿಗೆ ಶಕ್ತಿ ಸಾಮರ್ಥ್ಯ ಇದೆ.
yes
ಯಾರ ಹತ್ರ ಬೇಕಾದ್ರೂ ಕರ್ನಾಟಕದಲ್ಲಿರ್ತಕ್ಕಂಥ ಯಾವುದೇ ನಾಯಕನ ಜೊತೆ ಬೇಕಾದ್ರೂ ನೇರವಾಗಿ ಸಂಪರ್ಕ ಮಾತಾಡಿ ಅದನ್ನ ಬಗೆಹರಿಸ್ತಾರೆ. ಆದ್ರೆ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದೇನು, ಕೆಲವು ಊಹಾಪೋಹಗಳು ಜಾಸ್ತಿ ಆಗ್ತಾ ಇದೆ.
okay,
ಕೆಲವು ಮಾಧ್ಯಮದಲ್ಲಾಗ್ಬೋದು, ಬಿಜೆಪಿ ನಾಯಕರಲ್ಲಾಗ್ಬೋದು.
yes yes Nataraj ಗೌಡ್ರೆ, ಮತ್ತೆ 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 ಬರ್ತೀನಿ ನಿಮ್ಮ ಜೊತೆ, ನಾನು ಚರ್ಚೆ ಮಾಡ್ತೀನಿ, ಬರ್ತೀನಿ ಬರ್ತೀನಿ ಬರ್ತೀನಿ.
ನಾನು ಒಂದ್ ತಮಗೆ ಹೇಳಿದೆ ಗೊತ್ತಾ, ಗೋವಿಂದರಾಜ್ ಅವರು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು.